ಇದು 95 ಮಾಡಲ್ ಸರ್.
Sir Yamaha RX ಅದು?
ಹೌದು ಸರ್.
ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆಯಾ?
ಹೌದು ಸರ್.
ಸರ್ ನೆಕ್ಸ್ಟ್ ಗಾಡಿ?
2018 ಹೇಳಿನಿ.
Sir Royal Enfield Classic 350ನಾ?
ಹೌದು ರೀ.
ಸರ್ ನಿಮ್ಮ
ಎವ್ರಿ ಒನ್ ಗಾಡಿ ಸಿಗ್ತವೆ ಕರ್ನಾಟಕದಲ್ಲಿ. ನಂಬರ್ 1 ಮಾರ್ಕೆಟ್ ಇದು Gangavathi ಸಂಡೇ ಮಾರ್ಕೆಟ್ ಅಂತೇಳಿ. ಇದು ಬಂದ್ಬಿಟ್ಟು ನಿಮಗೆ 32,000 ತನಕ ಕೊಡ್ತಾರೆ.
32,000 ಆಗುತ್ತೆ.
ಹಾಂ, 32,000 ಆಗ್ತದೆ.
ನೆಕ್ಸ್ಟ್ ಗಾಡಿ?
ಇದು HF deluxe.
Okay.
ಏನು ಸರ್, ಇದು ಬಂದ್ಬಿಟ್ಟು 35,000.
65,000 ಕೊಡ್ತೀನಿ.
65,000. ಸರ್ ಇದಕ್ಕೇನಾರು ಲೋನ್ ಆಗುತ್ತಾ?
ಹ್ಞೂ, ಲೋನ್ ಆಗುತ್ತೆ ನೋಡಿರಿ. HF ನೋಡಿರಿ, 2020 ಮಾಡಲು, ಲಾಸ್ಟ್ ಫೈನಲ್ ಅಂದರೆ ಒಂದು 58ಕ್ಕೆ ಕೊಡ್ತೀನಿ ನೋಡಿರಿ.
ಓಕೆ ಸರ್ ಲೋನ್ ಆಗುತ್ತೆ ಇದಕ್ಕೆ?
ಲೋನ್ ಮಾಡಿಸ್ತೀವಿ ರೀ.
ನಮಸ್ಕಾರ ವೀಕ್ಷಕರೇ, NBN Kannada YouTube channel ಹಾಗೆ ಫೇಸ್ಬುಕ್ ಪೇಜ್ಗೆ ನಿಮಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು Gangavathi ಬಂದಿದ್ದೀನಿ. Gangavathi ಗೆ ಯಾಕೆ ಬಂದಿದ್ದೀನಿ ಅಂದರೆ ಪ್ರತಿ ಭಾನುವಾರದಂದು ಸಂಡೇ ಬಜಾರ್ ಅಂತ Gangavathi ಯಲ್ಲಿ ದೊಡ್ಡ ಮಾರ್ಕೆಟ್ ಬೈಕ್ ನಡೆಯುತ್ತೆ. ಅದಕ್ಕೋಸ್ಕರ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡೋಣ ಅಂತ ಇವತ್ತು ನಾನು Gangavathi ಬಂದಿದ್ದೀನಿ. ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ದೊಡ್ಡದಾಗಿ ನಡೀತಾ ಇರುವಂಥ ಸಂಡೇ ಬಜಾರ್ ಅಂದರೆ ಇದೇ Gangavathi ಯ ಮಾರ್ಕೆಟ್ ಆಗಿರುತ್ತೆ. ಈ ಮಾರ್ಕೆಟ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಇಲ್ಲಿ ಯಾವ ಗಾಡಿ ಸಿಗುತ್ತೆ, ಏನು ರೇಟಿಗೆಲ್ಲ ಸಿಗುತ್ತೆ, ಹಾಗೆ ಏನೇನೆಲ್ಲ ಚೆಕ್ ಮಾಡಿ ತೊಗೋಬೇಕಾಗುತ್ತೆ, ಪ್ರತಿಯೊಂದು ಮಾಹಿತಿ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ, ಈ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿ. ಈಗ ಮಾರ್ಕೆಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ದೊರೆಯುತ್ತದೆ. ಅದಕ್ಕಿಂತ ಮುಂಚೆ ಇನ್ಯಾರ ನಮ್ಮ ಒಂದು NBN Kannada YouTube channel subscribe ಮಾಡ್ದೇ ಈ ವಿಡಿಯೋವನ್ನು ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಹಾಲ ಸ್ಟಾರ್ಟ್ ಮಾಡ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಈ ಮಾರ್ಕೆಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಮಾರ್ಕೆಟಲ್ಲಿ ಮಾರ್ಕೆಟ್ ಮಾಡ್ತಾರವರ ಹೋಗ್ಬಿಟ್ಟು ಸಂಪೂರ್ಣ ಮಾಹಿತಿ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ. ನಿಮ್ಮ ಹೆಸರೇನು, ಎಷ್ಟು ವರ್ಷದಿಂದ ಈ ಮಾರ್ಕೆಟಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಮಾಹಿತಿ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ರಿ.
ಹಾಂ ಸರ್, ನನ್ನ ಹೆಸರು ಖಾಜಾ ಪಾಷಾ ಅಂತೇಳಿ.
ನಿಮ್ಮ ಹೆಸರು ಹೇಳ್ರಿ. ಎಷ್ಟು ವರ್ಷದಿಂದ ಈ ಮಾರ್ಕೆಟಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ?
ನಾವು ಇಲ್ಲಿ ಒಂದು 15 ವರ್ಷ ಜಾಸ್ತಿ ಮಾಡ್ತಾ ಇದೀವಿ ಸರ್.
ಸರ್ ನಿಮ್ಮ ಕಡೆ ಯಾವ ಗಾಡಿ ಸಿಗುತ್ತೆ, ಏನು ಪ್ರೈಸ್ ಸಿಗುತ್ತೆ?
ನಮ್ಮ ಕಡೆ ಎಲ್ಲ ಗಾಡಿಗಳು, ಎಲ್ಲ ಥರದ ಗಾಡಿಗಳು ಸಿಗ್ತವೆ.
ಸರ್ ಪ್ರತಿಯೊಂದು ಗಾಡಿ ಡೀಟೇಲ್ಸ್ ಕಳಿಸ್ಕೊಡ್ತೀರಾ?
ಪ್ಲಾಟಿನಾ, ಬಜಾಜು, ಡಿಸ್ಕವರಿ, ಏನಣ್ಣ ಎವ್ರಿ ಒನ್ ಗಾಡಿ ಸಿಗ್ತವೆ.
ಹ್ಞೂ ಓಕೆ.
ಕರ್ನಾಟಕದಲ್ಲಿ ನಂಬರ್ 1 ಮಾರ್ಕೆಟ್ ಇದು Gangavathi ಸಂಡೇ ಮಾರ್ಕೆಟ್ ಅಂತೇಳಿ.
ಸರ್ ನಿಮ್ಮ ಕಡೆ ಲೋನ್ ಫೆಸಿಲಿಟಿ ಇದೆಯಾ?
ಸರ್, ನಮ್ಮ ಕಡೆ ಲೋನ್ ಸ್ಪೆಷಾಲಿಟಿ ಇದೆ. 19ರ ಮೇಲ್ಪಟ್ಟು ಇರ್ತಕ್ಕಂಥ ಗಾಡಿಗಳಿಗೆ ಲೋನ್ ಕೊಡ್ತಾರೆ ಇಲ್ಲಿ.
ಪ್ರತಿಯೊಂದು ಗಾಡಿಗೆ ಲೋನ್ ಮಾಡಿಸ್ಕೊಡ್ತೀರಾ?
ಪ್ರತಿಯೊಂದು ಗಾಡಿಗೆ ಲೋನ್ ಮಾಡಿಸ್ತೀವಿ
ಎಷ್ಟು ಪರ್ಸೆಂಟ್ ಲೋನ್ ಆಗುತ್ತೆ ನಿಮ್ಮ ಕಡೆಯಿಂದ?
ಸರ್. 60% ಲೋನ್ ಮಾಡಿ ಕೊಡ್ತಾರೆ.
ಹೌದ್ರಾ?
ಹಾಂ
ಓಕೆ, ಈ ಪ್ರೆಸೆಂಟ್ ನಿಮ್ಮ ಕಡೆ ಇವತ್ತು ಯಾವ ಗಾಡಿ ಇದೆ, ಏನು ರೇಟಿಗಿದೆ, ಪ್ರತಿಯೊಂದು ತಿಳಿಸ್ಕೊಡ್ತೀರಾ?
ಸರ್, ಇದು ನಮ್ಮದು ಪ್ಲಾಟಿನಾ 2015ರದ್ದು, ಬರೇ 32,000.
ಓಕೆ ಓಕೆ, 32,000 ಆಗುತ್ತೆ.
ಏನು ಸರ್? ಹಾಂ, ಇದು 2014ರದ್ದು ಡಿಸ್ಕವರಿ.
ಓಕೆ
ಹಾಂ, ಇದು ಬಂದ್ಬಿಟ್ಟು 28,000. ಏನ್ರಿ? ಇದು 2014 ಸ್ಪ್ಲೆಂಡ್ರು.
ಓಕೆ, ನೆಕ್ಸ್ಟ್ ಗಾಡಿ. ಓಕೆ,
ಏನ್ರಿ? ಇದು ಬಂದ್ಬಿಟ್ಟು ನಿಮಗೆ 32,000 ತನಕ ಕೊಡ್ತಾರೆ.
32,000 ಆಗುತ್ತೆ.
ಹಾಂ, 32,000 ಆಗ್ತದೆ.
ಓಕೆ, ನೆಕ್ಸ್ಟ್ ಗಾಡಿ.
ಇದು HF deluxe 2015ರದ್ದು.
okay Okay
ಏನು ಸರ್, ಇದು ಬಂದ್ಬಿಟ್ಟು 35,000.
ಓಕೆ, ನೆಕ್ಸ್ಟ್ ಗಾಡಿ.
ಹಾಂ, ಇದು ಆಕ್ಸಿಸ್ 2021 ಮಾಡಲ್.
ಓಕೆ ಓಕೆ,
ಏನು ಸರ್, ಇದು 65,000 ತನಕ ಕೊಡ್ತೀವಿ.
65,000 ಆಗುತ್ತೆ.
ಹಾಂ, ಇದು 2021 ಸ್ಪ್ಲೆಂಡರ್ BS6 ಗಾಡಿ, 48,000 ಸರ್.
ಓಕೆ, ನೆಕ್ಸ್ಟ್ ಗಾಡಿ. ಓಕೆ ಓಕೆ, 48,000 ಆಗುತ್ತೆ.
ಹಾಂ ಹಾಂ, ಇದು ಲೋನ್ ಆಗ್ತದೆ ಸರ್.
ಸರ್ ಲೋನ್ ಆಗುತ್ತೆ ಇದಕ್ಕೆ?
19 ಮೇಲ್ಪಟ್ಟಿದ್ದು ಎಲ್ಲ ಲೋನ್ ಆಗ್ತವೆ.
ಎಷ್ಟಾಗುತ್ತೆ ಸರ್ ಅದಕ್ಕೆ ಲೋನು?
ಇದು 60% ಲೋನ್ ಮಾಡ್ತಾರೆ.
ಓಕೆ ಸರ್, ನೆಕ್ಸ್ಟ್ ಗಾಡಿ.
ಹಾಂ, ಇದಾದ್ಮೇಲೆ 2000 ಸ್ಪ್ಲೆಂಡರ್ ಸರ್, ಇದು 19ರದ್ದು 56,000 ಅಂತೀವಿ, 52,000 ಕೊಡ್ತೀವಿ.
ಓಕೆ ಸರ್, ಲೋನ್ ಎಷ್ಟಾಗುತ್ತೆ ಇದಕ್ಕೆ?
ಇದಕ್ಕೆ 60% ಲೋನ್ ಆಗ್ತದೆ ನಿಮ್ಗೆ.
Okay sir,
ಯಾವ್ದಾನ 19 ಮೇಲ್ಪಟ್ಟಿರ್ತಕ್ಕಂಥ ಎಲ್ಲ ಗಾಡಿಗಳಿಗೆ 60% ಲೋನ್.
ಓಕೆ ಸರ್, ನೆಕ್ಸ್ಟ್ ಗಾಡಿ ಸರ್.
ಹಾಂ, ಇದು ಸ್ಪ್ಲೆಂಡರ್ ಸರ್, ಇದನ್ನು ಕೂಡ ನಿಮ್ಗೆ 2020ರದ್ದು.
ಓಕೆ ಓಕೆ, ಎಷ್ಟಾಗುತ್ತೆ ಸರ್ ಅದಕ್ಕೆ ರೇಟ್ ಎಷ್ಟಿದೆ?
ಹಾಂ, ಇದು 52,000 ಸರ್.
ಸರ್ ನೆಕ್ಸ್ಟ್ ಗಾಡಿ.
ಹಾಂ, ಇದು ಶೈನ್.
ಓಕೆ
ಇದು 2020 ಸರ್, BS6 ಗಾಡಿ, 65,000 ಸರ್.
ಓಕೆ ಓಕೆ ಸರ್, ಈ ಮಾರ್ಕೆಟಲ್ಲಿ ಬೈಕ್ ತೊಗೋಬೇಕಂದ್ರೆ ಏನೇನೆಲ್ಲ ಚೆಕ್ ಮಾಡಿ ತೊಗೋಬೇಕು?
ಸರ್, ಇಲ್ಲಿ ನಮ್ಮ ಮಾರ್ಕೆಟ್ನಲ್ಲಿ ಬಂದುಬಿಟ್ಟು ಬೈಕ್ ತಗೋಬೇಕಂತ ಹೇಳಿದ್ರೆ ನಿಮಗೆ ನಮ್ಮ ಗಾಡಿ ಡಾಕ್ಯುಮೆಂಟ್ಸ್ ಇರ್ತವೆ.
ಹ್ಞೂ okay
ಅದಾದ ನಂತರ ನಮ್ಮ ಮಾರ್ಕೆಟಿಂದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಸರ್, ನೀವು 5,000ದಿಂದ 50,000ವರೆಗೂ ಗಾಡಿ ತಗಂದ್ರೆ 1 ಲಕ್ಷದವರೆಗೂ ಗಾಡಿ ಇರ್ತವೆ.
ಓಕೆ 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 ಓಕೆ
ವಿತೌಟ್ ಟ್ರಾನ್ಸ್ಫರ್ ಗಾಡಿ ತಗೊಂಡವ್ರ ಹೆಸರು ಮೇಲೆ ಮಾಡ್ಲಾರ್ದಂಗೆ ಗಾಡಿ ಕೊಡೋದಿಲ್ಲ ಸರ್.
ಗಾಡಿ ಕೊಡಲ್ಲ, ವಿತೌಟ್ ಟ್ರಾನ್ಸ್ಫರ್ ಮಾಡೇ ಕೊಡಲ್ಲ.
ಹಾಂ, ಕಂಪಲ್ಸರಿಯಾಗಿ ಆಧಾರ್ ಕಾರ್ಡ್ ತರಬೇಕು.
ಓಕೆ
ಆಮೇಲೆ ನಿಮ್ಮ ಊರಿಗೆ RTO amount ಏನಿರ್ತೈತೆ ಆ ಅಮೌಂಟ್ ಕಟ್ಟಬೇಕು.
ಓಕೆ
ಒಂದು ವರ್ಷದ ಇನ್ಸೂರೆನ್ಸ್ ಮತ್ತು ಕಾರ್ಡ್ ಮಾಡಿ ಕೊಡ್ತೀವಿ ಸರ್.
ಸರ್, ಈ ಮಾರ್ಕೆಟಿಂದ ಎಕ್ಸ್ಟ್ರಾ ಫೀಸ್ ಏನಿರುತ್ತಾ ಸರ್?
ಹಂಗೆ ಗಾಡಿ ಕೊಡೋದಿಲ್ಲ. ಏನು ಸರ್?
ಈ ಮಾರ್ಕೆಟಿಗೆ ಬೈಕ್ ತೊಗೊಂಡ್ರೆ ಏನು ಎಕ್ಸ್ಟ್ರಾ ಫೀಸ್ ಏನೋ ಕಟ್ಟಬೇಕಾಗತ್ತೆ ಇಲ್ಲಿ ಬೈಕ್ ತೊಗೊಂಡವರು?
ಇಲ್ಲ ಸರ್, ಇದು ನಮ್ಮದು ಶ್ರೀ ಚನ್ನಬಸವ ಸ್ವಾಮಿ ಆಟೋ ಕನ್ಸಲ್ಟೆಂಟ್ ಅಂತೇಳಿ ಯೂನಿಯನ್ ಇದೆ Gangavathi, ತಾತನವ್ರ ಹೆಸರ ಮೇಲೆ.
ಓಕೆ ಓಕೆ
ಅದಕ್ಕೆ ಇಲ್ಲಿ 500 ರೂಪಾಯಿ ಬಿಲ್ ಕಟ್ಟಬೇಕಾಗ್ತದೆ ಸರ್. 500 ರೂಪಾಯಿ ಕೊಡ್ಬೇಕಷ್ಟೇ.
ಒಂದು ಬೈಕ್ ತೊಗೊಂಡ್ರೆ 500 ರೂಪಾಯಿ ಕಟ್ಟಬೇಕು.
ಒಂದು ಬೈಕ್ ತೊಗೊಂಡ್ರೆ 500 ರೂಪಾಯಿ ಬಿಲ್ ಸರ್. ಅದು ನಿಮಗೆ ಅಗ್ರಿಮೆಂಟ್ ಇದ್ದಂಗೆ ಸರ್.
ಹಾಂ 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 ಓಕೆ, ಈ ಮಾರ್ಕೆಟಲ್ಲಿ ಬೈಕ್ ತೊಗೊಂಡೀವಿ ಅಂತ.
ನೀವು ಗಾಡಿ ಇವ್ರ ಹತ್ರನೇ ತಗೊಂಡಿದ್ದೀವಿ, ನಾಳೆ ಗಾಡಿ ಸಮಸ್ಯೆ ಏನಾದರೂ ಬಂದರೆ ಅದ್ರ ಮೇಲೆ ನಾವು ಆ್ಯಕ್ಷನ್ ತಗೋಬೋದು ಸರ್.
ಹ್ಞೂ ಹ್ಞೂ ಓಕೆ ಓಕೆ
ನಮ್ಮ ಮಾರ್ಕೆಟ್ ಓನರ್ ಬಂದ್ಬಿಟ್ಟು ರಸೂಲ್ ಬೈ ಅಂತೇಳಿ.
ಓಕೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀರಾ?
ಹಾಂ, ನಮ್ಮದು ಜೈನಬ್ ಆಟೋ ಕನ್ಸಲ್ಟೆಂಟ್ ಅಂತೇಳಿ.
ಹೇಳಿ ಸರ್ ನಿಮ್ಮ number. ಓಕೆ
ನಂದು ನಂಬರ್ ಬಂದ್ಬಿಟ್ಟು 9481085908.
ಓಕೆ ಓಕೆ ಸರ್, ನಮ್ಮ ಕಡೆಯಿಂದ ವೀಕ್ಷಕರು ಯಾರನ್ನ ವೀಡಿಯೋ ನೋಡ್ಕೊಂಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದು ಒಳ್ಳೆ ರೇಟಿಗೆ ಒಂದು ಒಳ್ಳೆ ಗಾಡಿ ನಿಮ್ಮ ಕಡೆಯಿಂದ ಕೊಡಿರಿ.
ಆಯ್ತು sir, okay, thank you.
Okay okay, thank you sir. Sir ನಮಸ್ಕಾರ, ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ. ನೀವು ಎಷ್ಟು ವರ್ಷದಿಂದ ಈ ಮಾರ್ಕೆಟಲ್ಲಿ ಮಾರ್ಕೆಟಿಂಗ್ ಮಾಡ್ತಿದ್ರೆ, ನಿಮ್ಮ ಹೆಸರು ಏನು ವೀಕ್ಷಕರಿಗೆ ತಿಳಿಸ್ಕೊಡಿ. ನೀವು ನಿಮ್ಮ ಹೆಸರೇನು?
ನಮ್ಮ ಹೆಸ್ರು ನಟರಾಜ್ ರೀ.
ಓಕೆ,
ಮಾಡಕ್ಕೆ ಒಂದು 15-16 ವರ್ಷ ಆಯ್ತು ಮಾರ್ಕೆಟಿಂದ ಮಾಡಕ್ಕುಂತೀವಿ.
15-16 ವರ್ಷದಿಂದ ಈ ಮಾರ್ಕೆಟಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ. ನಿಮ್ಮ ಕಡೆ ಯಾವ ಗಾಡಿ ಸಿಗುತ್ತೆ, ಏನು ರೇಟಿಗೆಲ್ಲ ಸಿಗುತ್ತೆ?
ಇದು HF ನೋಡ್ರಿ, 2020 ಮಾಡಲು. ಲಾಸ್ಟ್ ಫೈನಲ್ ಅಂದರೆ ಒಂದು 58ಕ್ಕೆ ಕೊಡ್ತೀವಿ ನೋಡ್ರಿ.
ಓಕೆ ಸರ್, ಲೋನ್ ಆಗುತ್ತೆ ಇದಕ್ಕೆ?
ಲೋನ್ ಮಾಡಿಸ್ತೀವಿ ರೀ.
ಎಷ್ಟು ಪರ್ಸೆಂಟ್ ಆಗುತ್ತೆ ಲೋನು?
30 ಅಂದರೆ ಒಂದು 60% ಆಗುತ್ತೆ ನೋಡ್ರಿ.
ಸರ್ ನೆಕ್ಸ್ಟ್ ಗಾಡಿ.
ನೆಕ್ಸ್ಟ್ ಅದಂದರೆ ಓಲ್ಡ್ ಮಾಡಲು 2006 TVS Victor ಅಂತ.
ಓಕೆ ಓಕೆ
ಇದಂದರೆ ಫೈನಲ್ ಅಂದರೆ ಒಂದು 12-14 ಸಾವಿರ ಕೊಡ್ತೀವಿ ನೋಡ್ರಿ.
ಸರ್, ಲೋನ್ ಏನೂ ಆಗಲ್ಲ ಇದಕ್ಕೆ ಸರ್?
ಲೋನ್ ಆಗಲ್ಲ ರೀ, ಕಮ್ಮಿ ರೇಟ್ ಅಲ್ಲ, ಆಗಲ್ಲ.
ಓಕೆ, ನೆಕ್ಸ್ಟ್ ಗಾಡಿ.
ಇದು 2012 ಮಾಡಲು, 10 ಮಾಡಲು ಡಿಸ್ಕೋರಿ.
ಓಕೆ ಓಕೆ
ಇದಂದರೆ ಲೋನ್ ಆಗಲ್ಲ ರೀ. ಇದಂದರೆ ಫೈನಲ್ ಅಂದರೆ ಇದು ಒಂದು 20,000 ಕೊಡ್ತೀನಿ.
ಸರ್, ನೆಕ್ಸ್ಟ್ ಗಾಡಿ.
ಅದು ಪಲ್ಸರ್, ಇದು ಲೋನ್ ಆಗುತ್ತೆ ನೋಡ್ರಿ. ಇದು 21 ಮಾಡಲು, 21 ಮಾಡಲು, 125, 20 ಮಾಡಲು, 21 ಮಾಡಲು.
Pulsar 125ನಾ? Pulsar 125 ಗಾಡಿ. ಓಕೆ ಓಕೆ ಓಕೆ,
ಇದಂದರೆ 65,000 ಕೊಡ್ತೀನಿ.
65,000. ಸರ್ ಇದಕ್ಕೇನಾರು ಲೋನ್ ಆಗುತ್ತಾ?
ಹ್ಞೂ, ಲೋನ್ ಆಗುತ್ತೆ ನೋಡ್ರಿ, 60% ಆಗುತ್ತೆ.
ಎಷ್ಟು ಪರ್ಸೆಂಟ್ ಆಗುತ್ತೆ ಲೋನ್ ಇದಕ್ಕೆ? ಸರ್ ನೆಕ್ಸ್ಟ್ ಗಾಡಿ.
ನೆಕ್ಸ್ಟ್ ಅದು 2010 ಮಾಡಲು ಡಿಸ್ಕೋರಿ.
ಓಕೆ ಓಕೆ
ಇದಂದರೆ ಇದು 2021 ಆಗುತ್ತೆ ನೋಡ್ರಿ.
ಸರ್, ಇನ್ನೂ ಎಷ್ಟಿದೆ ನಿಮ್ಮ ಕಡೆ ಗಾಡಿ?
ಇದೆ ಇದೆ ನೋಡ್ರಿ, ವಿಗೋ ಗಾಡಿ 2018ರದು.
ಸೆಕೆಂಡು.
ಹಾಂ, ಹೇಳ್ರಿ ನೆಕ್ಸ್ಟ್ ಗಾಡಿ ಹೇಳ್ರಿ.
ಇದು ವಿಗೋ ಗಾಡಿ 18ರದು, ಇದು ಲೋನ್ ಆಗುತ್ತೆ ನೋಡಿರಿ.
ಓಕೆ, ಏನು ರೇಟ್ ಇದೆ ಇದು?
ಇದು ಅಂದರೆ 40,000 ಆಗುತ್ತೆ ನೋಡಿರಿ ಬರೀ.
40,000. ನೆಕ್ಸ್ಟ್ ಗಾಡಿ?
ಇದು 2015 ರೀ ಆ್ಯಕ್ಟಿವಾ.
ಓಕೆ,
ಇದು ಲೋನ್ ಆಗಲ್ಲ ರೀ, 15 ಮಾಡಲು.
ಹ್ಞೂ,
ಇದಂದರೆ 30,000 ಕೊಡ್ತೀವಿ ನೋಡಿರಿ ಫೈನಲ್.
30,000ಕ್ಕೆ ಆಗುತ್ತೆ.
ಹಾಂ, ಫೈನಲ್.
ಮತ್ತು ನೆಕ್ಸ್ಟ್ ಗಾಡಿ ಸರ್?
ನೆಕ್ಸ್ಟ್ ಇದು ಇದೈತೆ ನೋಡಿರಿ, 2012 ರೀ ಎಮ್.
ಓಕೆ
ಇದಂದರೆ ಲಾಸ್ಟ್ ಒಂದು 20 ಆಗತ್ತೆ ನೋಡಿರಿ.
ಓಕೆ, ನೆಕ್ಸ್ಟ್ ಗಾಡಿ?
ಇದು ಎಕ್ಸೆಲ್.
ಓಕೆ
ಇದು 15 ಮಾಡಲ್ ಗಾಡಿ.
ಓಕೆ
ಇದಂದರೆ ಫೈನಲ್ ಒಂದು 15ಗೆ ಆಗುತ್ತೆ ನೋಡಿರಿ.
ಸರ್, ನೆಕ್ಸ್ಟ್ TVS ಒಂದು.
ಇದು 12 ಮಾಡ್ರಿ.
ಓಕೆ,
ಇದು ಒಂದು 12,000ಕ್ಕೆ ಆಗುತ್ತೆ ನೋಡಿರಿ.
12,000 ಆಗುತ್ತೆ. ಸರ್, ಇಷ್ಟನ್ನ ಗಾಡಿ ನಿಮ್ಮ ಕಡೆ ಇದೆಯಾ?
ಒಂದು ಇಷ್ಟೇ ರೀ ಗಾಡಿ.
ಸರ್, ಈ ಮಾರ್ಕೆಟಲ್ಲಿ ಗಾಡಿ ತೊಗೊಂಡ್ರೆ ಏನೇನೆಲ್ಲ ಚೆಕ್ ಮಾಡಿ ತೊಗೋಬೇಕಾಗತ್ತೆ ಗಾಡಿ?
ಡಾಕ್ಯುಮೆಂಟ್ಸು, ಇನ್ಸೂರೆನ್ಸ್ ಎಲ್ಲ ಚೆಕ್ ಮಾಡಿ ಕೊಡ್ತೀವಿ ರೀ.
ಓಕೆ, ಹಾಂ ಸರ್, ಇಲ್ಲೇನಾದ್ರು ಎಕ್ಸ್ಟ್ರಾ ಫೀಸ್ ಏನು ಕಟ್ಟಬೇಕಾಗತ್ತಾ ಬೈಕ್ ತೊಗೊಂಡ್ರೆ?
ಆಮೇಲೆ ಲೋನ್ ಏನಿದ್ರೆ ಚೆಕ್ ಮಾಡೇ ಕೊಡ್ತೀವಿ ರೀ. ಫೀಸ್ ಅಂದರೆ ಇಲ್ಲಿ ಬಿಲ್ಲಿಂದ ಇರ್ತದೆ 500 ರೂಪಾಯಿ ಅಂತ.
500 ರೂಪಾಯಿ ಪ್ರತಿಯೊಂದು ಗಾಡಿ ತೊಗೋಬೇಕು.
ಅಂದರೆ ಸೇಫ್ಟಿ ಸಲುವಾಗಿ, ಕಳ್ಳ ಗಾಡಿ ಆಗಲಿ ಯಾವುದನ್ನಾಗಲಿ ಸೇಫ್ಟಿ ಸಲುವಾಗಿ ಮಾಡ್ತೀವಿ ನಾವು ಬಿಲ್ಲಿಂದು.
ಯಾವುದೇ ಒಂದು ಗಾಡಿ ತೊಗೊಂಡ್ರೆ 500 ರೂಪಾಯಿ ಬಿಲ್ ಕಟ್ಟಲೇಬೇಕು. ಹ್ಞೂ, ಈ ಮಾರ್ಕೆಟಲ್ಲಿ ಒಂದು ಬೈಕ್ ತೊಗೊಂಡು ಅಂತ ಒಂದು ಪ್ರೂಫಿಗೆ.
ಹಾಂ, ಒಂದು 500 ರೂಪಾಯಿ ಬಿಲ್ ಇರುತ್ತೆ ಅಷ್ಟೇ.
ಓಕೆ ಓಕೆ, ನಿಮ್ಮ ಮೊಬೈಲ್ ನಂಬರ್ ಏನು ಹೇಳ್ತೀರಾ?
ನಮ್ಮ ಮೊಬೈಲ್ ನಂಬರ್ 9980863124, ನಟರಾಜ್ ಅಂತ.
ಓಕೆ ಸರ್, ಈ ವಿಡಿಯೋ ನೋಡ್ಕೊಂಡು ನಿಮ್ಮನ್ನ ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ವೀಕ್ಷಕರು ಒಂದು ಒಳ್ಳೆ ರೇಟಿಗೆ ಒಂದು ಒಳ್ಳೆ ಗಾಡಿ ನಿಮ್ಮ ಕಡೆಯಿಂದ ಕೊಡ್ರಿ, ಓಕೆನಾ?
ಹಾಂ, ಆಯ್ತು ಆಯ್ತು ರೀ, thank you.
Okay, thank you sir. Sir ನಮಸ್ಕಾರ, ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ ಸರ.
ಸರ್, ನಿಮ್ಮ ಹೆಸರೇನು?
ಮಯೂಬ್ ಸರ್.
ಸರ್, ಈ ಮಾರ್ಕೆಟಲ್ಲಿ ಎಷ್ಟು ವರ್ಷದಿಂದ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ?
ಸರ್, ಇದು 15-20 ವರ್ಷದಿಂದ ಆಯ್ತು ಸರ್.
ಸರ್, ನಿಮ್ಮ ಕಡೆ ಯಾವ ಗಾಡಿ ಸಿಗುತ್ತೆ?
ಸರ್, ಪ್ರತಿಯೊಂದು ಗಾಡಿ ಸಿಗ್ತಾವೆ ಸರ್ ಇಲ್ಲಿ.
ಸರ್, ಏನು ರೇಟಿಗೆಲ್ಲ ಸಿಗುತ್ತೆ?
HFDS, Bullet.
Okay sir, ನಿಮ್ಮ ಕಡೆ ಲೋನ್ ಫೆಸಿಲಿಟಿ ಇದೆಯಾ?
ಲೋನ್ ಇದೆ ಸರ್, ಬಾಗುಡಿ ಫೈನಾನ್ಸ್ ಇದೆ.
ಎಷ್ಟು ಪರ್ಸೆಂಟ್ ಆಗುತ್ತೆ ನಿಮ್ಮ ಕಡೆ ಲೋನು?
40% ಆಗ್ತದೆ ಸರ್.
ಯಾವ ಮಾಡಲ್ ಮೇಲೆ ಆಗುತ್ತೆ?
18, 20.
ಸರ್, ಇವಾಗ ಮಾರ್ಕೆಟಿಗೆ ಯಾವ ಗಾಡಿ ತಂದ್ರೆ ಆ ಗಾಡಿ ಬಗ್ಗೆ ಎಲ್ಲ ಡೀಟೇಲ್ಸ್ ಹೇಳ್ತೀರಾ?
ಆಯ್ತಲ್ಲ ಸರ್, HFDS ಇದೆ, ಬುಲೆಟ್ ಇದೆ, MI ಇದೆ.
ಹಾಂ, ಹೇಳ್ರಿ, ಬರ್ರಿ ಈ ಕಡೆ ಬರ್ರಿ.
ಈ ಕಡೆ ಬರ್ಬೇಕಾ?
ಹಾಂ ಸರ್, ಹೇಳ್ರಿ, ಈ ಗಾಡಿ ಮಾಹಿತಿ ಹೇಳ್ರಿ.
17 ಸರ್, ಇದು 18ರದ್ದು ಇದು.
ಓಕೆ,
56,000 ಹೇಳಿವಿ.
56,000 ಆಗುತ್ತೆ.
ಹಾಂ ಸರ್.
ಸರ್, ನೆಕ್ಸ್ಟ್ ಗಾಡಿ?
ಇದು 95 ಮಾಡಲು ಸರ್.
ಓಕೆ ಸರ್, Yamaha RX ಅದು?
1.20 ಹೇಳಿವಿ. ಹೌದು ಸರ್.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆಯಾ?
ಹೌದು ಸರ್, ಪೇಪರ್ RC book ಇದೆ.
ಸರ್, ಏನು ರೇಟ್ ಆಗುತ್ತೆ ಇದು?
ಇದು 2000 ಅದು 1.20 ಹೇಳೀನಿ.
1,20,000.
ಹೌದು ಸರ್.
ಸರ್, ಇನ್ನೂ ಕಡಿಮೆ ಅಂದ್ರೆ ಆಗುತ್ತಾ?
ಆಗ್ತದೆ ಸರ್, ಹೆಚ್ಚು ಕಡಿಮೆ.
ಎಲ್ಲಿ ಗಂಟೆ ಆಗ್ಬೋದು ಇನ್ನು ಫೈನಲ್ ಅಂದರೆ?
1.15 ಮಟ್ಟ ಆಗ್ತೈತೆ.
ಸರ್, ನೆಕ್ಸ್ಟ್ ಗಾಡಿ?
2018.
ಓಕೆ
1,65,000 ಹೇಳೀನಿ.
sir, Royal Enfield Classic 350ನಾ?
ಹೌದು ರೀ.
ಏನು ರೇಟ್ ಸರ್ ಇದು?
1.65 ಹೇಳೋದು.
1.65. ಸರ್, ಲೋನ್ ಆಗುತ್ತೆ ಇದಕ್ಕೆ?
ಹಾಂ, ಆಗ್ತದೆ ಸರ್.
ಎಷ್ಟು ಪರ್ಸೆಂಟ್ ಆಗುತ್ತೆ ಲೋನು?
80,000 ಆಗ್ತದೆ, 80ರಿಂದ 90,000 ಆಗ್ತೈತೆ.
ಸರ್, ನೆಕ್ಸ್ಟ್ ಗಾಡಿ?
ಆ್ಯಕ್ಟಿವಾ ಇದೆ.
ಓಕೆ ಓಕೆ ಸರ್, ಏನು ರೇಟ್ ಇದೆ ಗಾಡಿ?
18 ಮಾಡಲು. 58,000 ಹೇಳೀನಿ ಸರ್.
58,000.
ಹೌದು.
ಸರ್, ನೆಕ್ಸ್ಟ್ ಗಾಡಿ?
ಎಕ್ಸೆಸ್.
ಓಕೆ,
20 ಮಾಡಲು.
ಏನು ರೇಟ್ ಸರ್ ಗಾಡಿದು?
68,000 ಹೇಳಿ ಸರ್.
ಸರ್, ಈ ಮಾರ್ಕೆಟಲ್ಲಿ ಗಾಡಿ ತೊಗೊಂಡ್ರೆ ಏನೇನೆಲ್ಲ ಚೆಕ್ ಮಾಡಿ ತೊಗೋಬೇಕಾಗತ್ತೆ?
ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ಬೇಕು ಸರ್.
ಮತ್ತೆ?
ಲೋನ್ ಕ್ಯಾಶ್ ಐತೆ ಏನಂತ.
ಓಕೆ
ನಿಮಗೆ ಆಧಾರ್ ಕಾರ್ಡ್ ಫೋಟೋ ಕೊಟ್ಮೇಲೆ ನಿಮ್ಮ ಹೆಸರು ಮಾಡಿಸ್ಕೊಡ್ತೀವಿ.
ಸರ್, ಮತ್ತೆ ಎಕ್ಸ್ಟ್ರಾ ಫೀಸ್ ಏನಿರುತ್ತಾ?
ಬಿಲ್ ಹಾಕ್ತೀವಿ ಸರ್. ಇಲ್ಲಿ 500 ರೂಪಾಯಿ ಬಿಲ್ ಇರ್ತದೆ ಸರ್ ಫೀಸ್.
ಯಾವುದೇ ಗಾಡಿ ತೊಗೊಂಡ್ರೆ 500 ರೂಪಾಯಿ ಎಕ್ಸ್ಟ್ರಾ ಫೀಸ್ ಕೊಡಬೇಕು.
ಹೌದು, 500 ರೂಪಾಯಿ ಫೀಸ್ ಕಂಪಲ್ಸರಿ. ಹಾಂ ಸರ್.
ಸರ್, ಏನಕ್ಕೆ ಅದು ಕಾರಣ ಕೊಡೋದು?
ಇಲ್ಲಿ ಗಾಡಿ ಒಯ್ದು ಅಂತ ಪ್ರೂಫ್ ಸರ್ ನಿಮಗೆ.
ಪ್ರೂಫಿಗೆ, ಐಡೆಂಟಿ ಪ್ರೂಫಿಗೆ.
ಹೌದು ಹೌದು.
ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
9611 0 83831.
Okay okay Sir, ನಿಮ್ಮದು ಸೆಕೆಂಡ್ ಹ್ಯಾಂಡ್ ಶೋರೂಮ್ ಏನಿದೆ Gangavathi ಯಲ್ಲಿ?
ಅಂಗಡಿ ಇದೆ ಸರ್, ಶಾಪ್ ಇದೆ.
ಅಂಗಡಿ ಇದೆಯಾ? ನಿಮ್ಮ ಕಡೆ ಯಾವಾಗಲೂ ಗಾಡಿ ಸಿಗುತ್ತಾ?
ಹೌದು, ಸಿಗ್ತಾವೆ ಸರ್.
ನೆಕ್ಸ್ಟ್ ವಾರ ಬೇಕಂದ್ರೆ ಇದೇ ಮಾರ್ಕೆಟಲ್ಲಿ ಇರ್ತಾರಾ?
ಬರ್ತೀವಿ ಬರ್ತೀವಿ ಇಲ್ಲೇ.
ಸರ್, ಈ ವಿಡಿಯೋ ನೋಡ್ಕೊಂಡು ನಮ್ಮ ವೀಕ್ಷಕರು ಯಾರನ್ನ ಬಂದು ನಿಮ್ಮ ಕಡೆ ಗಾಡಿ ತೊಗೊಂಡ್ರೆ ಒಂದು ಒಳ್ಳೆ ರೇಟಿಗೆ ಒಂದು ಒಳ್ಳೆ ಗಾಡಿ ಕೊಡ್ರಿ, ಓಕೆನಾ?
ಕೊಡ್ತೀನಿ ಕೊಡ್ತೀನಿ ಸರ್, ಕಳಿಸಿರಿ, ಕೊಡ್ತೀನಿ.
Okay, thank you sir.
Okay sir.
Sir ನಮಸ್ಕಾರ, ನಿಮ್ಮ ಪರಿಚಯ ಮಾಡಿಕೊಡ್ರಿ ನಮ್ಮ ವೀಕ್ಷಕರಿಗೆ. ನಿಮ್ಮ ಹೆಸರೇನು, ನೀವು ಎಷ್ಟು ವರ್ಷದಿಂದ ಈ ಮಾರ್ಕೆಟಲ್ಲಿ ಮಾರ್ಕೆಟಿಂಗ್ ಮಾಡ್ತಿದ್ದೀರಾ, ನಮ್ಮ ವೀಕ್ಷಕರು ಪ್ರತಿಯೊಂದು ಮಾಹಿತಿ ತಿಳಿಸ್ಕೊಡ್ರಿ.
ಸರ್, ನಮ್ಮ ಹೆಸರು ಶಾಮೀದುಲಿ ಅಂತೇಳಿ.
ಓಕೆ,
ಒಂದು 10-15 ವರ್ಷದಿಂದ ಈ ವ್ಯಾಪಾರ ಮಾಡ್ತಿದ್ದೀವಿ ಇಲ್ಲಿ ಈ ಮಾರ್ಕೆಟಲ್ಲಿ ಸರ್.
ಈ ಮಾರ್ಕೆಟಲ್ಲಿ. ಓಕೆ
ಇದು 15 ಮಾಡಲ್ ಗಾಡಿ ಸರ್.
ಓಕೆ
ಇದು ಹೇಳೋದು ನಾವು ನಿಮಗೆ 40,000 ಸರ್, ಕೊಡೋದು 32, 33 ಸಾವಿರ ಗಾಡಿ ಕೊಡ್ತೀವಿ ಸರ್.
okay sir, loan ಆಗುತ್ತೆ ಇದಕ್ಕೆ?
ಇಲ್ಲ, ಆಗೋದಿಲ್ಲ ಸರ್ ಇದಕ್ಕೆ ಹಳೆ ಗಾಡಿಗಳು
ಲೋನ್ ಆಗಲ್ಲ. ಬಸ್ ನೆಕ್ಸ್ಟ್ ಗಾಡಿ ಸರ್.
ಸರ್. ಇದು 17 ಸರ್.
ಓಕೆ
ಇದು ಹೇಳೋದು 40,000 ಹೇಳ್ತೀವಿ ಸರ್, 35,000 ಕೊಡ್ತೀವಿ ಸರ್.
ಸರ್, ಇದಕ್ಕೇನು ಲೋನ್ ಆಗಲ್ಲ ಸರ್.
ಇದಕ್ಕೆ ಲೋನ್ ಆಗಲ್ಲ ಸರ್.
ನೆಕ್ಸ್ಟ್ ಗಾಡಿ.
ಸರ್, ಇದು ಒಂದು 10ಕ್ಕೆ ಸರ್ ಇದು ಗಾಡಿ. ಇದು 30,000 ಹೇಳ್ತೀವಿ, ಒಂದು 25, 26 ಸಾವಿರ ಗಾಡಿ ಕೊಡ್ತೀವಿ ಸರ್.
ಓಕೆ ಸರ್, ಈ ಮಾರ್ಕೆಟಲ್ಲಿ ಒಂದು ಬೈಕ್ ತೊಗೊಂಡ್ರೆ ಏನೇನೆಲ್ಲ ಚೆಕ್ ಮಾಡಿ ತೊಗೋಬೇಕಾಗತ್ತೆ?
ಸರ್, ನೀವು ತೊಗೋಬೇಕಾದ್ನಪ್ಪ ಅಂದ್ರೆ ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ಬೇಕಾಗುತ್ತೆ ಸರ್.
ಓಕೆ
ಕೆಲವು ಗಾಡಿಗೆ ಇನ್ಸೂರೆನ್ಸ್ ಇರ್ತವೆ, ಕೆಲವು ಗಾಡಿಗೆ ಇನ್ಸೂರೆನ್ಸ್ ಇರೋದಲ್ಲ.
ಓಕೆ
ಅದು ಟ್ರಾನ್ಸ್ಫರ್ ಮಾಡಿ ಕೊಡೋಕೆ 3,200 ರೂಪಾಯಿ ಆಗುತ್ತದೆ.
ಓಕೆ
ಏನು ಸರ್, ಒಂದು ವರ್ಷದ ಇನ್ಸೂರೆನ್ಸ್ ಬರುತ್ತೆ, ಅದು ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಆಗುತ್ತೆ ಸರ್.
ಓಕೆ ಸರ್, ಇಲ್ಲಿ ಮತ್ತೆ ಎಕ್ಸ್ಟ್ರಾ ಫೀಸ್ ಏನಿರುತ್ತಾ ಮಾರ್ಕೆಟಿಂದು?
ಎಕ್ಸ್ಟ್ರಾ ಫೀಸ್ ಏನಿರುತ್ತೆ ಸರ್, 500 ರೂಪಾಯಿ ಏನಪ್ಪ ಅಂದರೆ ಇಲ್ಲಿ ಮಾರ್ಕೆಟಿಂದು ಫೀಸ್ ಕಟ್ಟಬೇಕಾಗುತ್ತೆ ಸರ್.
ಒಂದು ಬೈಕ್ ತೊಗೊಂಡ್ರೆ 500 ರೂಪಾಯಿ ಕಟ್ಟಬೇಕು.
ಹೌದು, ಯಾಕಂತ ಹೇಳಿದಪ್ಪ ಅಂದ್ರೆ ನಾಳೆ ಯಾವ್ದಾರ ಕಳು ಗಾಡಿ ಬಂದು ಯಾರನ್ನ ಮಾರಿ ಹೋದ್ರಪ್ಪ ಅಂದರೆ ಅದು ಜವಾಬ್ದಾರಿ ಯಾರು ಇವ್ರು ಇರೋದಲ್ಲ ರೀ.
ಓಕೆ ಹ್ಞೂ ಹ್ಞೂ
ಏನಪ್ಪ ಅಂದರೆ ಇಲ್ಲಿ 500 ರೂಪಾಯಿ ಬಿಲ್ ಮಾಡಿ ನಾವು ಕೊಟ್ಟನಪ್ಪ ಅಂದರೆ ಇದಕ್ಕೇನಪ್ಪ ಅಂದರೆ ಜವಾಬ್ದಾರಿ ಇವರೇ ಇರ್ತಾರೆ ಸರ್, ಮಾರ್ಕೆಟ್ ಅವರು ಇರ್ತೀವಿ.
ಓಕೆ ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
ಇದು ತಗೊಳ್ಳಿ ಸರ್, 9880144147.
ಓಕೆ ಓಕೆ ಸರ್, ನಿಮ್ಮ ಕಡೆ ಯಾವಾಗಲೂ ಗಾಡಿ ಸ್ಟಾಕ್ ಇರುತ್ತಾ?
ಎಲ್ಲ ಇಷ್ಟ ಆಗಿರ್ತಾವೆ ಸರ್.
ಯಾವ ಗಾಡಿ ಸಿಗುತ್ತೆ ನಿಮ್ಮ ಕಡೆಗೆ?
ಯಾವ ಗಾಡಿ ಬೇಕು ಆ ಗಾಡಿಗಳು ಇಷ್ಟ ಆಗಿರ್ತಾವೆ ಸರ್. ಗಳು ಬೇಕು ಆ ಗಾಡಿಗಳು ಇರ್ತಾವೆ ಸರ್.
ಓಕೆ ಸರ್, ಈ ವಿಡಿಯೋ ನೋಡ್ಕೊಂಬಂದು ನಿಮ್ಮ ಕಡೆ ಯಾರನ್ನ ನಮ್ಮ ವೀಕ್ಷಕರ ಗಾಡಿ ತೊಗೊಂಡ್ರೆ ಒಂದು ಒಳ್ಳೆ ರೇಟಿಗೆ ಒಂದು ಒಳ್ಳೆ ಗಾಡಿ ಕೊಡ್ರಿ, ಓಕೆನಾ?
ಆನಂತರ ನಮ್ಮದು ಆಟೋ. ಓಕೆ ಸರ್, ಓಕೆ ಸರ್, ಕೊಡ್ತೀವಿ sir.
Okay, thank you sir.
Okay.
Sir ನಮಸ್ಕಾರ, ನಿಮ್ಮ ಪರಿಚಯ ಮಾಡಿಕೊಡಿ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಶೇಖ್ ಶಾಶವಾಲಿ ಅಂತೇಳಿ ಸರ್.
ಓಕೆ, ಈ ಮಾರ್ಕೆಟಲ್ಲಿ ಎಷ್ಟು ವರ್ಷದಿಂದ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ ಬೈಕ್ನ?
ಕನಿಷ್ಠ ಒಂದು ಮೂರು ವರ್ಷದಿಂದ ಮಾಡಾಕ್ತೀನಿ ಸರ್.
3 ವರ್ಷದಿಂದ. ಸರ್, ನಿಮ್ಮ ಕಡೆ ಯಾವ ಗಾಡಿ ಸಿಗುತ್ತೆ?
ನಮ್ಮ ಹತ್ರ HF, Shine, Splendor ಎಲ್ಲ ಥರದ ಗಾಡಿ ಸಿಗ್ತದೆ.
okay sir, ಏನು ರೇಟಿಗೆಲ್ಲ ಸಿಗುತ್ತೆ?
ಹಾಂ ಸರ್.
ಏನು ರೇಟಿಗೆಲ್ಲ ಸಿಗುತ್ತೆ ಗಾಡಿ?
ಸರ್, ಅದು ಮಾಡಲ್ ಮೇಲೆ ಇರ್ತವೆ ಗಾಡಿಗಳು ರೇಟು.
ಸರ್, ನಿಮ್ಮ ಕಡೆ ಲೋನ್ ಫೆಸಿಲಿಟಿ ಇದೆಯಾ?
ಲೋನ್ ಫೆಸಿಲಿಟಿ ಇಲ್ಲ ಸರ್,
ಲೋನ್ ಫೆಸಿಲಿಟಿ ಇಲ್ಲ, ಫುಲ್ ಕ್ಯಾಶ್ ಏನಿಲ್ಲ ಸರ್.
ಫುಲ್ ಕ್ಯಾಶ್ ಇದೆ.
ಇವಾಗ ಮಾರ್ಕೆಟಲ್ಲಿ ಏನಿದೆ ಪ್ರೆಸೆಂಟ್ ಗಾಡಿದ ಡೀಟೇಲ್ಸ್ ತಿಳಿಸ್ಕೊಡ್ತೀರಾ ಸರ್? ಈ ಗಾಡಿ ರೇಟ್ ಎಷ್ಟು
ಇದು ಬಂದು 52,000 ಸರ್.
ಸರ್? ಮಾಡಲ್ ಇದು
ಇದು 2018ರದು, ರೇಟು 52,000 ಸರ್.
ರೇಟು ಸರ್? ನೆಕ್ಸ್ಟ್ ಗಾಡಿ.
ನೆಕ್ಸ್ಟ್ ಇದು ಪ್ಯಾಷನ್ ಪ್ರೋ ಅಂತೇಳಿ ಸರ್.
ಓಕೆ
ಇದು 2019ರದು ಸರ್.
ಓಕೆ, ಏನು ರೇಟ್ ಸರ್ ಇದು ಗಾಡಿ?
ಇದು 53,000 ಸರ್.
53,000. ಸರ್ ನೆಕ್ಸ್ಟ್ ಗಾಡಿ.
ಇದು ಪ್ಯಾಷನ್ ಪ್ರೋ ಇದೂ ಸರ್.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಸರ್.
ಕ್ಯಾ ಮಾಡಲಿ.
ಹೇಳ್ರಿ ನೆಕ್ಸ್ಟ್ ಗಾಡಿ ರೇಟ್ ಹೇಳ್ರಿ.
ಇದ್ರದ್ದು ಬಂದು 48,000 ಸರ್.
ಓಕೆ ಸರ್, ಮಾಡಲ್ ಎಷ್ಟಿದು?
ಇದು 2016 ಸರ್.
2016. ಏನು ರೇಟ್ ಇದೆ
ಇದು 42,000 ಸರ್.
ಸರ್? ನೆಕ್ಸ್ಟ್ ಗಾಡಿ.
17 ಸರ್ ಇದು.
ಹೇಳ್ರಿ ರೇಟ್ ಎಷ್ಟಿದು?
45,000.
ಹೌದು ಸರ್. ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟ್ ಅದು?
ಇದು ಬಂದು ನೋಡಿ ಸರ್, ಇದು ಕೆತ್ತಂಗೆ ಲಾಸ್ಟ್.
ಸರ್ ನೆಕ್ಸ್ಟ್ ಗಾಡಿ
ನೆಕ್ಸ್ಟ್ HF sir ಇದು.
ಆ ಕಡೆ ಬರ್ರಿ, ಮುಂದೆ ಬರ್ರಿ ಹಂಗೆ ನೀವು. ಸರ್ ಹೇಳ್ರಿ ನೆಕ್ಸ್ಟ್ ಗಾಡಿ ಹೇಳ್ರಿ.
ಇದು HF sir ಇದು.
ಓಕೆ
2018ರದ್ದು ಸರ್ ಇದು.
ಸರ್, ಏನು ರೇಟ್ ಆಗುತ್ತೆ ಇದು?
ಇದು 56 ಅಂತ ಹೇಳಿದೆ ಸರ್, ಇದು ಕಮ್ಮಿ ಆಗ್ತೈತೆ ಸರ್.
ಸರ್ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ರೇಟು 40 ಮ್ಯಾಗೆ ಆಗ್ತದೆ.
ಸರ್ ನೆಕ್ಸ್ಟ್ ಗಾಡಿ.
ನೆಕ್ಸ್ಟ್ ಇದು 2016 ಸರ್, ಇದನ್ನು HF.
Okay sir, ಏನು ರೇಟ್ ಇದು?
ಇದು ಬಂದು 40 ಹೇಳ್ತಾ ಇದೀವಿ ಸರ್, ಇದು 35 36ವರೆಗೆ ಆಗ್ತದೆ.
ಸರ್ ನೆಕ್ಸ್ಟ್ ಗಾಡಿ.
ಅದು 2019 HF ಇಂದ.
ಓಕೆ
ಅದು ಬಂದು 2019 ಸರ್.
19. ಏನು ರೇಟ್ ಸರ್ ಅದು ಗಾಡಿ?
19. ಅದು ಹೇಳ್ತಾ ಇರೋದು 58,000, ಬಟ್ ಆಗೋದು ಒಂದು 50 52 ಸರ್.
58,000. ಸರ್ ನಿಮ್ಮ ಕಡೆ ಎಷ್ಟಿದೆ ಗಾಡಿ ಸ್ಟಾಕು?
ಸ್ಟಾಕ್ ಒಂದು 15ರಿಂದ 18 ಗಾಡಿ ಇದಾವೆ ಸರ್.
ಸ್ಟಾರ್ಟಿಂಗ್ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಕಡೆ ಗಾಡಿ?
ನಮ್ಮ ಹತ್ರ ನೋಡಿ ಸರ್, 35 36ರಿಂದ ಸ್ಟಾರ್ಟಿಂಗ್ ಇದೆ.
ಸರ್ ಈ ಮಾರ್ಕೆಟಲ್ಲಿ ಒಂದು ಬೈಕ್ ತೊಗೊಂಡ್ರೆ ಏನೇನೆಲ್ಲ ಚೆಕ್ ಮಾಡಿ ತೊಗೋಬೇಕಾಗುತ್ತೆ?
Chassis number, engine number,
Okay okay
RC card ನೋಡಿ ಪ್ರೊಸೀಜಿಂಗ್ ಮಾಡಿ.
sir, ಮತ್ತೆ ಎಕ್ಸ್ಟ್ರಾ ಫೀಸ್ ಏನಿರುತ್ತೆ ಗಾಡಿ ತೊಗೊಂಡ್ರಿಗೆ? ಇಲ್ಲಿ ಏನೋ ಕಟ್ಟಬೇಕಾಗುತ್ತೆ ಅಮೌಂಟ್ ಏನಾರು ಎಕ್ಸ್ಟ್ರಾ?
ಏನಿಲ್ಲ ಸರ್, ಮಾರ್ಕೆಟ್ ಫೀ ಒಂದೇ ಇರ್ತೈತಿ.
ಎಷ್ಟಿರುತ್ತೆ ಮಾರ್ಕೆಟ್ ವ್ಯೂ?
ಮಾರ್ಕೆಟ್ ಫೀ ಬಂದು 500 ರೂಪಾಯಿ ಸರ್.
500 ಕೊಡಲೇಬೇಕಾ ಯಾವುದೇ ಒಂದು ಗಾಡಿ ತೊಗೊಂಡ್ರು?
ಕೊಡ್ಬೇಕು ಸರ್, ಯಾಕಂದರೆ ಇಬ್ಬರ ನಡುವೆ ಒಂದು ವ್ಯವಹಾರ ಇರ್ತೈತಿ, ಅದು ಜವಾಬ್ದಾರಿ ಎಂಬುದು ಒಂದು ಮಾರ್ಕೆಟ್ ಓನರ್ಗೆ ಇರ್ತೈತಿ.
ಹಾಂ ಓಕೆ. ಐಡೆಂಟಿ ಪ್ರೂಫ್ ಕೊಡ್ತಾರೆ?
ಹಾಂ ಸರ್.
ಐಡೆಂಟಿ ಪ್ರೂಫ್ ಕೊಡ್ತಾರೆ ಇಲ್ಲಿ ಗಾಡಿ ತೊಗೊಂಡಿರೋದಂತ.
ಹಾಂ ಸರ್, ಕೊಡ್ತೀವಿ. ಹೌದು ಸರ್.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಶೇಖ್ ಶಾಶವಾಲಿ ಅಂತೇಳಿ ಸರ್.
ಸರ್ ನಿಮ್ದೇನೋ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಇದೆಯಾ?
ಇಲ್ಲ ಸರ್, ಇದೇ ಮಾರ್ಕೆಟ್ ತೊಗೊಂಡು ಬಂದು ತೊಗೊಳ್ಳಿ ಸರ್.
ಸರ್ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ? ಹೇಳಿ ನಂಬರ್ ಹೇಳಿ.
90 36 52 04 76.
Okay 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 sir, ಈ ವಿಡಿಯೋ ನೋಡ್ಕೊಂಬಂದು ನಮ್ಮ ವೀಕ್ಷಕರು ನಿಮ್ಗೆ ಯಾರನ್ನ ಭೇಟಿಯಾಗಿ ಒಂದು ಗಾಡಿ ತೊಗೊಂಡ್ರೆ ಒಂದು ಒಳ್ಳೆ ರೇಟಿಗೆ ಒಂದು ಒಳ್ಳೆ ಗಾಡಿ ಕೊಟ್ಟು ನಿಮ್ಮ ಕಡೆಯಿಂದ, ಓಕೆನಾ?
ಹಾಂ ಸರ್, Okay sir.
Okay, thank you sir. ನೋಡಿದ್ರಲ್ಲ ವೀಕ್ಷಕರು, ಈ ಮಾರ್ಕೆಟಲ್ಲಿ ಯಾವ ಗಾಡಿ ಸಿಗುತ್ತೆ, ಏನು ರೇಟಿಗೆ ಸಿಗುತ್ತೆ ಎಲ್ಲ ಸಂಪೂರ್ಣ ಮಾಹಿತಿ ನೋಡಿದಿರಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನಮ್ಮ ಒಂದು NBN Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ನ ಹಾಲ್ ಸ್ಟಾರ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೇ ರೀತಿ ಒಂದು ವಿಡಿಯೋ ತೊಗೊಂಡ್ಬಿಟ್ಟು ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.